ಎಲ್ರಿಗೂ ನಮಸ್ಕಾರ. Welcome to Public Info Media. Public Info Media ಮತ್ತೊಂದು ಇನ್ಫಾರ್ಮೇಷನ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಸೋಮಶೇಖರ್. ವೀಕ್ಷಕರೇ, ಪ್ರೀತಿ ಮಧುರ, ತ್ಯಾಗ ಅಮರ ಅಂತ ಹೇಳ್ತಾರೆ. ಆದರೆ ಇಲ್ಲೊಬ್ಬ ಪಾಗಲ್ ಪ್ರೇಮಿ ತನ್ನ ಪ್ರೀತಿಯನ್ನೇ ಹತ್ಯೆ ಮಾಡಿದ ಪ್ರಕರಣ ಬೆಂಗಳೂರಿನ ಶ್ರೀರಾಂಪುರದಲ್ಲಿ ನಡೆದಿದೆ. ಈ ಪ್ರಕರಣ ಸಾಕಷ್ಟು ವೈರಲ್ ಆಗಿದ್ದು ಜನಸಾಮಾನ್ಯರು ಕೂಡ ಈ ಪ್ರಕರಣದ ಬಗ್ಗೆ ನ್ಯಾಯವನ್ನು ಕೇಳ್ತಾ ಇದ್ದಾರೆ ಮತ್ತು ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ನಿಜಕ್ಕೂ ಈ ಘಟನೆ ಇಡೀ ಬೆಂಗಳೂರಿಗರನ್ನೇ ಬೆಚ್ಚಿ ಬೀಳಿಸಿದೆ. ಹಾಗಾದ್ರೆ ಆ ಪ್ರಕರಣ ಏನು, ಆ ಘಟನೆಯನ್ನ ಕುರಿತು ಒಂದಷ್ಟು ವಿವರಗಳನ್ನ, ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋ ಮುಖಾಂತರ ಹಂಚಿಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಮೊದಲನೇ ಸಲ ನನ್ನ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ. ವೀಕ್ಷಕರೇ, ಹತ್ಯೆಗೀಡಾದ ಯುವತಿಯ ಹೆಸರು ಯಾಮಿನಿ ಪ್ರಿಯಾ. ವಯಸ್ಸು ಸುಮಾರು 20 ವರ್ಷ. ಬನಶಂಕರಿಯ ಪ್ರೈವೇಟ್ ಕಾಲೇಜಲ್ಲಿ ಬಿ.ಫಾರ್ಮ್ ಅನ್ನ ಓದ್ತಾ ಇರ್ತಾರೆ. ಅದೊಂದು ಸುಂದರವಾದ ಕುಟುಂಬ. ಆ ಕುಟುಂಬಕ್ಕೆ ವಿಘ್ನವಾಗಿ ಬಂದವನೇ ವಿಘ್ನೇಶ್. ವೀಕ್ಷಕರೇ, ಯಾಮಿನಿ ಮತ್ತು ವಿಘ್ನೇಶ್ ಇಬ್ಬರು ಕೂಡ ಶ್ರೀರಾಂಪುರದ ಸ್ವತಂತ್ರ ಪಾಳ್ಯದವರೇ ಆಗಿರ್ತಾರೆ. ಒಂದೇ ಏರಿಯಾದಲ್ಲಿ ವಾಸ ಇರ್ತಾರೆ. ಪರಿಚಯದ ಸಲುಗೆಯ ಕಾರಣ ವಿಘ್ನೇಶ್ ಯಾಮಿನಿಗೆ ತನ್ನ ಪ್ರೀತಿಯ ವಿಚಾರವನ್ನ ಹೇಳ್ತಾನೆ. ಆದ್ರೆ ಇದಕ್ಕೆ ಯಾಮಿನಿ ಸಾರಾಸಗಟಾಗಿ ವಿಘ್ನೇಶನ ಪ್ರೀತಿಯನ್ನ ನಿರಾಕರಿಸ್ತಾಳೆ. ಆದರೂ ವಿಘ್ನೇಶ್ ಯಾಮಿನಿಯ ಬೆನ್ನ ಹಿಂದೆ ಬಿದ್ದು ತನ್ನನ್ನ ಪ್ರೀತಿ ಮಾಡುವಂತೆ ಒತ್ತಾಯಿಸ್ತಾನೆ. ಅಷ್ಟು ಮಾತ್ರವಲ್ಲದೆ ವಿಘ್ನೇಶ್ ಯಾಮಿನಿಯ ಮನೆಗೂ ಕೂಡ ಬಂದು ಅವಳ ತಂದೆ ತಾಯಿಯ ಬಳಿ ಹೆಣ್ಣನ್ನ ಕೊಡುವಂತೆ ಒತ್ತಾಯಿಸ್ತಾನೆ. ಆದರೆ ಇದನ್ನು ತಿರಸ್ಕರಿಸಿದ ಯಾಮಿನಿಯ ತಂದೆ ತಾಯಿ ಅವನಿಗೆ ಸೂಕ್ಷ್ಮವಾಗಿ ಬುದ್ಧಿಯನ್ನ ಹೇಳಿ ಕಳಿಸಿರ್ತಾರೆ. ಒಂದಷ್ಟು ದಿನ ಸುಮ್ಮನಿದ್ದ ವಿಘ್ನೇಶ್ ಮತ್ತೆ ಯಾಮಿನಿಯನ್ನ ಕಾಡಲಾರಂಭಿಸ್ತಾನೆ. ತನ್ನನ್ನ ಪ್ರೀತಿ ಮಾಡುವಂತೆ ಒತ್ತಾಯ ಕೂಡ ಮಾಡ್ತಾ ಇರ್ತಾನೆ. ವಿಘ್ನೇಶ್ನ ಪಾಗಲ್ ಪ್ರೇಮವನ್ನ ಸಹಿಸಿದ ಯಾಮಿನಿ ಶ್ರೀರಾಂಪುರ ಪೊಲೀಸ್ ಸ್ಟೇಷನ್ಗೆ ದೂರನ್ನ ಕೂಡ ಕೊಡ್ತಾಳೆ. ವಿಘ್ನೇಶ್ಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸರು ಒಂದಷ್ಟು ಬುದ್ಧಿವಾದವನ್ನು ಕೂಡ ಹೇಳಿರ್ತಾರೆ. ಬುದ್ಧಿವಾದವನ್ನ ಹೇಳಿ ಒಂದು ಮುಚ್ಚಳಿಕೆಯನ್ನು ಕೂಡ ಬರ್ಸ್ಕೊಂಡಿರ್ತಾರೆ. ಆ ಮುಚ್ಚಳಿಕೆಯಲ್ಲಿ ಯಾಮಿನಿಯ ತಂಟೆಗೆ ನಾನು ಬರೋದಿಲ್ಲ ಅಂತ ಕೂಡ ಬರ್ಕೊಟ್ಟಿರ್ತಾನೆ. ವೀಕ್ಷಕರೇ, ಅಸಲಿ ಕತೆ ಶುರುವಾಗದೆ ಇಲ್ಲಿಂದ ನೋಡಿ. ವಿಘ್ನೇಶ್ ಸುಮ್ಮನಿರುವಂತೆ ನಟಿಸಿ ನಿಧಾನವಾಗಿ ಯಾಮಿನಿಯನ್ನ ಕೊಲೆ ಮಾಡಲು ಸಂಚನ್ನ ರೂಪಿಸ್ತಾ ಇರ್ತಾನೆ. ಅದರ ಪ್ರತಿರೂಪ ಎಂಬಂತೆ ಮಿಷನ್ ಯಾಮಿನಿ ಅಂತ ಒಂದು ವಾಟ್ಸಪ್ ಗ್ರೂಪ್ ಅನ್ನು ಕೂಡ ಕ್ರಿಯೇಟ್ ಮಾಡ್ತಾನೆ. ಆ ವಾಟ್ಸಪ್ ಗ್ರೂಪ್ ಅಲ್ಲಿ ಯಾಮಿನಿ ಕಾಲೇಜಿನ ಸ್ನೇಹಿತರನ್ನು ಕೂಡ ಆಡ್ ಮಾಡ್ತಾನೆ. ಹಣದ ಆಮಿಷವನ್ನ ಒಡ್ಡಿ ಯಾಮಿನಿ ಎಲ್ಲಿ ಹೋಗ್ತಾಳೆ, ಎಲ್ಲಿ ಬರ್ತಾಳೆ, ಯಾರ ಜೊತೆ ಮಾತಾಡ್ತಾಳೆ ಎಲ್ಲವನ್ನು ಕೂಡ ಫೋಟೋ ಅಥವಾ ವಿಡಿಯೋ ಮಾಡಿ ಯಾಮಿನಿಯ ಸ್ನೇಹಿತರಿಂದ ಇನ್ಫಾರ್ಮೇಶನ್ ಅನ್ನ ವಾಟ್ಸಪ್ ಗ್ರೂಪ್ಗೆ ವಿಘ್ನೇಶ್ ಅಪ್ಡೇಟ್ ಮಾಡುವಂತೆ ಯಾಮಿನಿಯ ಸ್ನೇಹಿತರಿಗೆ ಹೇಳಿರ್ತಾನೆ. ಅದರಂತೆಯೇ ಇಂಚಿಂಚು ಮಾಹಿತಿಯನ್ನ ಕೂತಲ್ಲಿಯೇ ವಾಟ್ಸಪ್ ಗ್ರೂಪ್ ನಲ್ಲಿ ಪಡಿತಾ ಇರ್ತಾನೆ ವಿಘ್ನೇಶ್. ವೀಕ್ಷಕರೇ, ಅದು ಸೆಪ್ಟೆಂಬರ್ 16, 2025 ಗುರುವಾರ ಮಧ್ಯಾಹ್ನ 2:30 ಸಮಯ. ಎಂದಿನಂತೆ ಯಾಮಿನಿ ತನ್ನ ಕಾಲೇಜನ್ನ ಮುಗಿಸ್ಕೊಂಡು ಶ್ರೀರಾಂಪುರ ಬಸ್ ಸ್ಟ್ಯಾಂಡ್ಗೆ ಇಳಿದು ತನ್ನ ಮನೆಯತ್ತ ಹೊರಟಿರ್ತಾಳೆ. ಬಸ್ ಸ್ಟ್ಯಾಂಡ್ ಇಂದ ತನ್ನ ಮನೆಗೆ ಹೋಗುವ ದಾರಿ ಒಂದಷ್ಟು ಕಾಲ್ದಾರಿಯಾಗಿರುತ್ತೆ. ಮಧ್ಯಾಹ್ನ ಆದ್ರಿಂದ ಆ ದಾರಿಯಲ್ಲಿ ಜನರು ಕೂಡ ಅಷ್ಟಾಗಿ ಇರೋದಿಲ್ಲ. ಇದನ್ನ ತಿಳಿದ ವಿಘ್ನೇಶ್ ಯಾಮಿನಿಯನ್ನು ಫಾಲೋ ಮಾಡಿ ಅಟ್ಯಾಕ್ ಮಾಡ್ತಾನೆ. ಅಟ್ಯಾಕ್ ಮಾಡಿ ಚಾಕುವಿನಿಂದ ಯಾಮಿನಿಯ ಕತ್ತು ಮತ್ತು ಹೊಟ್ಟೆಯ ಭಾಗಕ್ಕೆ ಮನಬಂದಂತೆ ಇರಿದು ಪರಾರಿಯಾಗ್ತಾನೆ. ಯಾಮಿನಿಯ ಕಿರಿಚಾಟವನ್ನು ಕೇಳಿ ಒಂದಷ್ಟು ಜನ ಸೇರಿದರೂ ಕೂಡ ಯಾಮಿನಿಯನ್ನು ಕಾಪಾಡುವ ಧೈರ್ಯ ಯಾರೂ ಸಹ ಮಾಡೋದಿಲ್ಲ. ಅಷ್ಟರಲ್ಲಾಗಲೇ ಅತೀವ ರಕ್ತಸ್ರಾವದಿಂದ ಯಾಮಿನಿ ಸ್ಥಳದಲ್ಲೇ ಮೃತಪಡ್ತಾಳೆ. ಈ ಪ್ರಕರಣ ಶ್ರೀರಾಂಪುರದ ಪೊಲೀಸ್ ಸ್ಟೇಷನ್ ಅಲ್ಲಿ ದಾಖಲಾಗಿದೆ. ಪೊಲೀಸರು ವಿಘ್ನೇಶ್ನನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ಒಂದಷ್ಟು ತನಿಖೆಯನ್ನು ಕೂಡ ಮಾಡಿದ್ದಾರೆ. ತನಿಖೆಯಲ್ಲಿ ವಿಘ್ನೇಶ್ ತನ್ನ ತಪ್ಪನ್ನ ಒಪ್ಪಿಕೊಂಡಿದ್ದಾನೆ. ತನ್ನ ಪ್ರೀತಿಯ ನಿರಾಕರಣ ಕಾರಣ ನಾನೇ ಅವಳನ್ನ ಕೊಂದಿದ್ದು ಅನ್ನುವ ಸತ್ಯವನ್ನು ಕೂಡ ಪೊಲೀಸರ ಬಳಿ ಒಪ್ಪಿಕೊಂಡಿದ್ದಾನೆ. ವಿಘ್ನೇಶ್ಗೆ ಶಿಕ್ಷೆ ಆಗಬಹುದು ಅಥವಾ ಆಗದೇ ಇರಬಹುದು. ಜಾಮೀನಿನ ಮೇಲೆ ಹೊರಗಡೆ ಕೂಡ ಬರಬಹುದು. ಆದರೆ ಯಾವ ತಪ್ಪು ಮಾಡದ ಆ ಮುಗ್ಧ ಯುವತಿ ಯಾಮಿನಿ ಈ ರೀತಿ ಹತ್ಯೆಯಾಗಿದ್ದು ನಿಜಕ್ಕೂ ದುರ್ದೈವ. ದೀಪಾವಳಿ ಹಬ್ಬಕ್ಕೆ ಮನೆಯಲ್ಲಿ ಲಕ್ಷ್ಮಿಯಾಗಿ ದೀಪವನ್ನು ಹಚ್ಚಬೇಕಾದ ಮಗಳು ಆಕೆಯೇ ದೀಪವಾಗಿದ್ದು ನಿಜಕ್ಕೂ ಆ ಕುಟುಂಬಕ್ಕೆ ತುಂಬಲಾರದ ನಷ್ಟ. ವೀಕ್ಷಕರೇ, ಈ ಘಟನೆಯಿಂದ ನಿಜಕ್ಕೂ ಪೋಷಕರು ಪಾಠ ಕಲಿಯಬೇಕಾಗಿದೆ. ಹೆಣ್ಣು ಮಕ್ಕಳನ್ನ ಸ್ವಯಂ ರಕ್ಷಣೆ ಮಾಡಿಕೊಳ್ಳುವಂತೆ ಪ್ರಯತ್ನಿಸಬೇಕಾಗಿದೆ. ಇಲ್ಲದಿದ್ದರೆ ಇಂತಹ ಪಾಗಲ್ ಪ್ರೇಮಿಗಳ ಅಟ್ಟಹಾಸಕ್ಕೆ ಬಲಿಯಾಗಬೇಕಾಗುತ್ತದೆ ಎಂದು ಹೇಳುತ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇನ್ಫಾರ್ಮೇಶನ್ ಜೊತೆ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ನಮಸ್ಕಾರ.